ವಿಡಿಯೋ ಕಾಣಿಸ್ತಿದೆ ಅಂತ ಅಂದ್ಕೋತೀನಿ. ನಮಸ್ತೆ ಎಲ್ರಿಗೂ. ಈಗ ತಾನೇ ಒಟ್ಟು ಆದಾಯ, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯಗಳನ್ನ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದೆ. ಅದೇ ರೀತಿ ನಾನು ಹೇಳಿದೆ ಆರ್ ಬದಲಿಗೆ ಅಂದರೆ ರೆವೆನ್ಯೂ ಬದಲಿಗೆ ಕಾಸ್ಟ್ ಅಂದರೆ ಸಿಯನ್ನು ಹಾಕ್ಕೊಂಡ್ರೆ ಆಯಿತು. ಆದಾಯದ್ದು ಹೇಗಿದೆಯೋ ಲೆಕ್ಕ ಸಿಮ್ ವೆಚ್ಚದ್ದು ಸಹ ಹಂಗೆ ಇದೆ ಅಂತ ಹೇಳಿದೆ. ಸಿಂಪಲ್ಲಾಗಿ ನಾನು ಬರೀ ಸಿಯನ್ನು ಆ್ಯಡ್ ಮಾಡ್ತೀನಿ ಅಷ್ಟೇ, ಬಿಟ್ಟರೆ ವ್ಯಾಲ್ಯೂ ಇಲ್ಲಿ ಚೇಂಜ್ ಆಗುತ್ತೆ, ಲೆಕ್ಕ ಕೂಡ ಚೇಂಜ್ ಇದೆ ಇಲ್ಲಿ. ಹೇಗೆ ಒಟ್ಟು ವೆಚ್ಚ, ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚಗಳನ್ನ ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲಾಗಿ ಹೇಳ್ಕೊಡ್ತೀನಿ, ಬನ್ನಿ. ಇಲ್ಲಿ ಕೊಟ್ಟಿದ್ದಾರೆ, ಒಂದು ಉದ್ದಿಮೆಯ ಒಟ್ಟು ವೆಚ್ಚ ಬಿಂಬಕ C equals X square minus ಹತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ಐವತ್ತು ಎಕ್ಸ್ ಆಗಿದೆ. ಎಕ್ಸ್ ಈಕ್ವಲ್ಸ್ ಎರಡು ಆದರೆ ಒಟ್ಟು ವೆಚ್ಚ, ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚಗಳನ್ನು ಕಂಡುಹಿಡಿಯಿರಿ ಅಂತ. ಸೊ ನಮಗೆ ಅವರು ಒಟ್ಟು ವೆಚ್ಚ ಬಿಂಬಕವನ್ನು ಕೊಟ್ಟಿದ್ದಾರೆ, ನಾವು ಅದನ್ನು ಬರ್ಕೊಳ್ತಿದ್ದೀವಿ. C equals X square minus ಹತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಐವತ್ತು ಎಕ್ಸ್. ಹಂಗೇನೆ ಅವರು ಎಕ್ಸ್ಗೆ ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ ಎರಡು ಅಂತ. ಓಕೆ, ಈಗ ಸಿ ಬರೀ ವೆಚ್ಚ ಅಂತ ಕೊಟ್ಟಿದ್ದಾರೆ ಅವರು, ಸಿ ಅಂದರೆ ವೆಚ್ಚ. ನಾವೀಗ ಒಟ್ಟು ವೆಚ್ಚ ಅನ್ನೋದನ್ನು ಕನ್ವರ್ಟ್ ಮಾಡ್ಕೊಳ್ಳೋಣ. T C equals X square minus ಹತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಐವತ್ತು ಎಕ್ಸ್. ಓಕೆ, ಅವ್ರು ಬಿಂಬಕನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಎಕ್ಸ್ಗೆ ವ್ಯಾಲ್ಯೂ ಹಾಕಿ ಬರೀ ಆ ಒಟ್ಟು ವೆಚ್ಚದ ಬೆಲೆಯನ್ನು, ಮೌಲ್ಯವನ್ನು ನಾವು ಕಂಡುಹಿಡಿತೀವಿ. ಎಕ್ಸ್ ವ್ಯಾಲ್ಯೂ ಎರಡು, ಎರಡು ಹೋಲ್ ಸ್ಕ್ವೇರ್ ಮೈನಸ್ ಹತ್ತು ಇಂಟು ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಐವತ್ತು ಇಂಟು ಎರಡು, ಎರಡೆರಡು ನಾಲ್ಕು ಮೈನಸ್ ಹತ್ತು ಎರಡೆರಡು ನಾಲ್ಕು ಪ್ಲಸ್ ಐವತ್ತೆರಡು ನೂರು ಈಕ್ವಲ್ಸ್ ನಾಲ್ಕನ್ನ ಹಾಗೆ ಬರ್ಕೊಳ್ತೀವಿ, ಹದಿನಾಲ್ಕಲಿ ನಲವತ್ತು ಪ್ಲಸ್ ನೂರು. ಈಗ ನೋಡಿ, ಪ್ಲಸ್ ಇದೆ ಇಲ್ಲಿ, ಏನೂ ಇಲ್ಲ ಅಂದರೆ ಪ್ಲಸ್ ಅಂತ, ಮತ್ತು ಹಂಡ್ರೆಡ್ ಕೂಡ ಪ್ಲಸ್ ಇದೆ. ಪ್ಲಸ್ ಪ್ಲಸ್ ಇರೋದನ್ನ ಮೊದಲಿಗೆ ಕೂಡ್ಕೊಳ್ತೀವಿ. ನಾಲ್ಕು ಪ್ಲಸ್ ನೂರು ಅಂದರೆ ನೂರ ನಾಲ್ಕು ಮೈನಸ್ ನಲವತ್ತು. ಸೊ ಕ್ಯಾಲ್ಸಿನಲ್ಲೇ ತೋರಿಸ್ಬಿಡ್ತೀವಿ. ನೂರ ನಾಲ್ಕು ಮೈನಸ್ ನಲವತ್ತು ಅಂದರೆ ಅರವತ್ನಾಲ್ಕು ಆನ್ಸರ್ ಬರ್ತಿದೆ. ಇಷ್ಟೇ ಆನ್ಸರ್. ಟಿ ಸಿ ಈಕ್ವಲ್ಸ್ ಅರವತ್ನಾಲ್ಕು. ಹಾಗೇನೆ ಸೀಮಾಂತ ಸರಾಸರಿ ವೆಚ್ಚವನ್ನು ಕಂಡುಹಿಡಿಯೋಣ. ಇಲ್ಲಿ ಸರಾಸರಿ ವೆಚ್ಚಕ್ಕೆ ನಾನು ಆಗಲೇ ಹೇಳಿದೆ, ಎ ಸಿ ಅಂದರೆ ಸರಾಸರಿ ವೆಚ್ಚ, ಎ ಆರ್ ಅಂದರೆ ಸರಾಸರಿ ಆದಾಯ. ಎ ಸಿ ಎ ಸಿಗೆ ನಾವು ಸೂತ್ರವನ್ನು ಹಾಕ್ಕೊಳ್ತೀವಿ, ಟಿ ಸಿ ಬೈ ಕ್ಯೂ ಅಂತ. ಆ್ಯಕ್ಚುಲಿ ಕ್ಯೂ ಸೂತ್ರದಲ್ಲಿ, ಬಟ್ ಇಲ್ಲಿ ಎಕ್ಸ್ ಅಂತ ಕೊಟ್ಟಿರೋದ್ರಿಂದ ಲೆಕ್ಕದಲ್ಲಿ ನಾವು ಇದನ್ನು ಟಿ ಸಿ ಬೈ ಎಕ್ಸ್ ಅಂತ ಬರ್ಕೊಳ್ತೀವಿ, ನಮಗೆ ಲೆಕ್ಕ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಸರಿ, ಟಿ ಸಿ ಏನು ಕೊಟ್ಟಿದ್ದಾರೆ? ಎಕ್ಸ್ ಸ್ಕ್ವಯರ್ ಮೈನಸ್ ಹತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಐವತ್ತು ಎಕ್ಸ್ ಬೈ ಎಕ್ಸ್.
ಆಗಲೇ ತೋರಿಸ್ದಾಗೆ ನಾವೀಗ ಎಕ್ಸನ್ನು ಎಲ್ಲದಕ್ಕೂ ಆಡ್ ಮಾಡ್ಕೊಳ್ತೀವಿ. X square minus x minus ten x square by x plus ಐವತ್ತು ಎಕ್ಸ್ ಬೈ ಎಕ್ಸ್. ಈಗ ನೋಡಿ, ಎಕ್ಸ್ ಇಲ್ಲೊಂದು ಎಕ್ಸ್ ಹೋಯಿತು, ಎಕ್ಸ್ ಮಾತ್ರ ಉಳೀತು. ಮೈನಸ್ ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಹೋಯಿತು, ಒಂದು ಎಕ್ಸ್ ಹೋಯಿತು, ಒಂದು ಎಕ್ಸ್ ಮಾತ್ರ ಉಳೀತು. Ten x plus x x ಹೋಯ್ತು, ಐವತ್ತು ಮಾತ್ರ ಉಳೀತು. ಸೊ ಎ ಸಿ ಈಕ್ವಲ್ಸ್ ಇದು ಆನ್ಸರ್. ಇದು ಬಿಂಬಕ ಬೆಲೆನ ಹೇಗೆ ಕಂಡುಹಿಡಿಯೋದಂತ ನೋಡೋಣ ಈಗ. ಎ ಸಿ ಈಕ್ವಲ್ಸ್ ಮತ್ತು ಬಿಂಬಕವನ್ನು ಕಂಡುಹಿಡಿದಿದ್ದೀವಲ್ಲ ಇಲ್ಲಿ, ಇದೇ ಬಿಂಬಕನ ಇಲ್ಲಿಗೆ ಹಾಕ್ಕೊಳ್ತೀವಿ. X minus ten x plus ಐವತ್ತು ಈಕ್ವಲ್ಸ್ ಎಕ್ಸ್ ವ್ಯಾಲ್ಯೂ ಏನಿದೆ ಎರಡಿದೆ, ಅದು ಹಾಕ್ಕೊಳ್ತೀವಿ. ಎರಡು ಮೈನಸ್ ಹತ್ತು ಇಂಟು ಎರಡು ಪ್ಲಸ್ ಐವತ್ತು, ಎರಡನ್ನ ಹಾಗೆ ಬರ್ಕೊಳ್ತೀವಿ, ಮೈನಸ್ ಹತ್ತೆರಡಲಿ ಇಪ್ಪತ್ತು ಪ್ಲಸ್ ಐವತ್ತು. ನಾನು ಬೇಸಿಕ್ಕೆಲ್ಲ ಹೇಳಕ್ಕೆ ಹೋಗ್ತಾ ಇಲ್ಲ ಇಲ್ಲಿ. ಹತ್ತು ಇಂಟು ಎರಡು ಇರ್ಬೋದು, ಅಥವಾ ಇಲ್ಲಿ ಎಕ್ಸ್ ಎಕ್ಸ್ ಹೋಗೋದಿರ್ಬೋದು, ಎಲ್ಲದನ್ನು ನಾನು ತುಂಬ ಡೀಪಾಗಿ ಹೇಳೋಕೆ ಹೋಗ್ತಿಲ್ಲ. ಯಾಕಂದರೆ ಡಿಗ್ರಿ ಲೆವೆಲಿಗೆ ಬಂದಿರೋದ್ರಿಂದ ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ಲದೇ ಇರೋ ಥರ ಏನಿಲ್ಲಲ್ಲ, ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಇಂಟು ಈ ಥರ ಬ್ರ್ಯಾಕೆಟ್ ಇದ್ದರೆ ಇಂಟು ಅಂತ ಆಗಿರ್ಬೋದು, ಆಮೇಲೆ ಇವೆರಡನ್ನೂ ಗುಣಿಸ್ಬೇಕು ಅಂತ ಒಬ್ಬೊಬ್ಬರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಕೂಡಬೇಕಾ ಕಳಿಬೇಕಾ ಗುಣಿಸ್ಬೇಕಾ ಭಾಗಿಸ್ಬೇಕಾ ಈ ಥರ ಇದ್ದರೆ ಅಂತ. ಸೊ ಈ ಥರ ಬ್ರ್ಯಾಕೆಟ್ ಇದ್ದರೆ ಗುಣಿಸ್ಬೇಕು, ಇಂಟು ಚಿಹ್ನೆ ಇದೆ ಅಂತ ಅರ್ಥ. ಹತ್ತು ಎಕ್ಸ್ ಅಂದರೆ ಹತ್ತು ಇಂಟು ಎಕ್ಸ್ ಇದೆ ಅಂತ ಅರ್ಥ, ಹತ್ತು ಮತ್ತು ಎಕ್ಸ್ ನಡುವೆ ಇಂಟು ಇದೆ ಅಂತ ಅರ್ಥ. ಸೊ ಹಾಗಾಗಿ ಅಷ್ಟೊಂದು ಡೀಪಾಗಿ ಹೇಳೋಕೆ ಹೋಗ್ತಿಲ್ಲ ನಾನು. ಈಗ ನೋಡಿ, ಆಗಲೇ ಹೇಳ್ದಾಗೆ ಪ್ಲಸ್ ಐವತ್ತಿದೆ, ಪ್ಲಸ್ ಎರಡಿದೆ. ಒಂದೇ ರೀತಿ ಚಿಹ್ನೆ ಇದ್ದಾಗ ಕೂಡ್ಕೋಬೇಕು, ಬೇರೆ ಬೇರೆ ಚಿಹ್ನೆ ಇದ್ದಾಗ ಕಳಿಬೇಕು. ಒಂದೇ ರೀತಿ ಚಿಹ್ನೆ ಇದೆ, ಐವತ್ತು ಪ್ಲಸ್ ಎರಡು ಐವತ್ತೆರಡು ಮೈನಸ್ ಇಪ್ಪತ್ತಿದೆ, ಮೈನಸ್ ಇಪ್ಪತ್ತು ಹಂಗೆ ಬರ್ಕೊಳ್ತೀವಿ. ಸೊ ಐವತ್ತೆರಡರಲ್ಲಿ ಇಪ್ಪತ್ತನ್ನು ಕಳೆದ್ರೆ ಐವತ್ತೆರಡು ಮೈನಸ್ ಇಪ್ಪತ್ತು ಮೂವತ್ತೆರಡು ಆನ್ಸರು. ಎ ಸಿ ವ್ಯಾಲ್ಯೂ ಮೂವತ್ತೆರಡು. ನೋಡಿ, ಎ ಸಿ ಬಿಂಬಕವನ್ನು ಕಂಡುಹಿಡ್ಕೊಂಡ್ವಿ ಮತ್ತು ಎ ಸಿ ವ್ಯಾಲ್ಯೂನ ಕಂಡುಹಿಡ್ಕೊಂಡ್ವಿ. ಇದಾದಮೇಲೆ ಎಮ್ ಸಿ ಬಿಂಬಕವನ್ನು ಕಂಡುಹಿಡ್ಕೊಳ್ತೀವಿ ನಾವು. M C equals D C by D Q ಬರೀಬೇಕು, ಬಟ್ ಎಕ್ಸ್ ಆಗಲೇ ಹೇಳಿದೆ, ಡಿ ಎಕ್ಸ್ ಎಕ್ಸ್ ಕೊಟ್ಟಿರೋದ್ರಿಂದ ಡಿ ಎಕ್ಸ್ ಬರ್ಕೊಳ್ತೀವಿ. ಈಗ ಡಿನ ಹಂಗೆ ಬರ್ಕೊಳ್ತೀವಿ. ಸಿಗೆ ಅವ್ರೇನು ಕೊಟ್ಟಿದ್ದಾರೆ, ಎಕ್ಸ್ ಸ್ಕ್ವಯರ್ ಮೈನಸ್ ಹತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಐವತ್ತು x divided by D x.
ಡಿರವೇಷನ್ ಮಾಡಿದಾಗ ಆನ್ಸರ್ ಎಕ್ಸ್ ಸ್ಕ್ವಯರ್ಗೆ ಟೂ ಎರಡು, ಇಲ್ಲಿ ಬರೀ ಎಕ್ಸ್ ಇದೆ ಅಂದರೆ ಒಂದು ಇಂಟು ಎಕ್ಸ್ ಇದೆ ಅಂತ ಅರ್ಥ. ಎರಡು ಒಂದ್ಲಿ ಒಂದು, ಎರಡು ಇಂಟು ಎಕ್ಸ್ ಎರಡು ಎಕ್ಸ್, ಟೂ ಅಲ್ಲಿ ಮೈನಸ್ ಒನ್ ಮಾಡಿದರೆ ಒಂದು, ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ. ಮೈನಸ್ ಹತ್ತೆರಡಲಿ ಇಪ್ಪತ್ತು, ಎಕ್ಸನ್ನು ಹಂಗೆ ಬರ್ಕೊಳ್ತೀವಿ, ಎರಡರ ಒಂದು ಹೋದರೆ ಒಂದು ಬರೆಯೋ ಅವಶ್ಯಕತೆ ಇಲ್ಲ. ಐವತ್ತು ಎಕ್ಸ್ಗೆ ಡಿರವೇಷನ್ ಮಾಡಿದರೆ ಐವತ್ತು ಮಾತ್ರ ಬರುತ್ತೆ, ಎಕ್ಸ್ ಹೋಗುತ್ತೆ. ಸೊ ಎಮ್ ಸಿದು ನಮಗೆ ಬಿಂಬಕ ಬಂತು. ವ್ಯಾಲ್ಯೂನ ಹಿಂಗೆ ಕಂಡುಹಿಡ್ಬಿಡೋಣ. ಎಮ್ ಸಿ ಈಕ್ವಲ್ಸ್ ಬಿಂಬಕನ ಇನ್ನೊಮ್ಮೆ ಬರ್ಕೊಳ್ತೀವಿ, two x minus twenty x plus ಐವತ್ತು, ಟೂ ಇಂಟು ಎಕ್ಸ್ಗೆ ಎರಡು ಮೈನಸ್ ಇಪ್ಪತ್ತು ಇಂಟು ಎರಡು ಪ್ಲಸ್ ಐವತ್ತು, ಎರಡರಲ್ಲಿ ನಾಲ್ಕು ಮೈನಸ್ ಇಪ್ಪತ್ತೆರಡಲ್ಲಿ ನಲವತ್ತು ಪ್ಲಸ್ ಐವತ್ತು. ಇಲ್ಲಿ ನೋಡಿ ಪ್ಲಸ್ ಪ್ಲಸ್ ಇದೆ, ಕೂಡ್ಕೊಳ್ತೀವಿ, ಐವತ್ನಾಲ್ಕಾಯಿತು ಮೈನಸ್ ನಲವತ್ತು. ಐವತ್ನಾಲ್ಕರಲ್ಲಿ ನಲವತ್ತನ್ನು ಕಳೆದ್ರೆ ಇಲ್ಲಿಗೆ ಬರ್ಬಿಡ್ತೀನಿ, ಕಾಣಿಸುತ್ತೆ, ಹದಿನಾಲ್ಕು answer. So M C equals ಹದಿನಾಲ್ಕು ಕಾಣಿಸ್ತದೆ ಅನ್ಕೋತೀನಿ. ಇಷ್ಟೇ. ಫಸ್ಟಿಂದನೂ ನಾನು.